ಫ್ರೆಂಡ್ಸ್, ಇತ್ತೆ ನಮ್ಮ ಕುಡೊಂಜಿ ಗುವೆಲ್ದಡೆ ಬರಂದಿಲ್ಲ. ತೂಲೆ ಎಂಚ ಉಂಡು ತೂಲೆ. ತರ ಚೀ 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 ಪನ್ಪುಂಡು. ಭಯಂಕರ ಭಯಂಕರ ವಾಸನೆ ಉಂದು. ವಾಸನೆದ ಬಾರಿನಾಥ ಬಾವಲಿಲು ಭಯಂಕರ ನೆಟ್ ಸಾವಿರಾರು ಸಂಖ್ಯೆಡ್ ಬಾವಲಿಲ್ಲ. ತುಲಕ್ಷಲಿ ನೆತ್ತ ಕತೆ ಏನ ಪಂಡ, ಉಂದೆನ್ ಕಾರ್ನಿಕೊಡು ಇಂಚ ಚೌಕದ ಗುವೆಲ್ಲೆನ್ ಕಾರ್ನಿಕೊಡು ನಾಲೆ ಕೊಟ್ರೆ ಮಣ್ಣು ದೊದ್ದೇರು ಪನ್ಪುನ ಒಂಜಿ ಕತೆ ಉಂಡು. ನಮ್ಮ ಹಿರಿಯರು ಪೂರ ಪನ್ಪೆರು. ಪುನಗ ತುಲೆ ಮೊಗಲು ಪೂರ ಬಾರಿ ಕ್ಯೂರಿಯಾಸಿಟಿ ತೂವೊಂದುಲ್ಲೆರ್. ದಯವಂಡ ಬಾವಲಿ ಉಂಡತ್ತೆ ತೂಕ ಅಂದಂಚ. ರಾಜರ್ನ ಕಾಲ ದುರ್ಗಾ ರಾಜ ದುರ್ಗಾ ಕೋಟೆ ರಾಜರ್ನ ಕಾಲದ ಗುವೇಲು ಅವಲೊಂತುಯ್ಯ ಮೂಲೊಂಜಿ ತುವರ ಬಾರಿ ಎಡ್ಡೆ ಉಂಡು. ಬಟ್ ವಾಸನೆ ಹೆರಗ್ಲೆ ಬೊಡ್ಚಿ, ಆತ ವಾಸನೆ ಉಂಡು. ನಾಲ್ ಕೊಟ್ರೆ ಮಣ್ಣಿಡ್ ದೈದೇರ್ ಪಂಡದೊಂಜಿ ಕಾರ್ನಿಕನೆ ಸರಿ. ದುಂಬುದ ಕಾಲೋಡು ಹೋಗುಲು ಆದಿತ್ತಿನ ಆತ ಸತ್ಯ ಇತ್ತಿನ ಅಂಚ. ಎಲ್ಲ ಜಪ್ಪರೆ ಜಿಂದಾಯ ಪಂಡ ಭಯಂಕರ ವಾಸನೆ ಆಪುಂಡು. ತುಲೆ ಮೇರೆ ತುಲೆ ಮಾಸ್ಕ್ ಪಾಡೊಂದು ರೆಡಿ ಆದುಲ್ಲೇರು ನಮ್ಮ ಡಾಕ್ಟ್ರು, ಮರಿ ಡಾಕ್ಟ್ರು. ಫ್ರೆಂಡ್ಸ್ ಬರೋಂದಿಲ್ಲ ಇಡೆಗೆ. ನಮ್ಮ ಫ್ರೆಂಡ್ಸ್ ಬರಂದಿಲ್ಲೇರು ಕೂಡ. ಮೇರ್ ಬರ್ತಾರೆ, ನಮ್ಮ ಮಾಸ್ಕ್ ಆದಿತ್ತೇರು. ವಾಸನೆ ಭಯಂಕರ ಒಂದು. ನಮ್ಮ ಒಂಜಿ ಕುಡೊಂಜಿ ಗುವೆಲ್ ತೂದಾಂಡ್ ಇತ್ತೆ. ನೆಕ್ಸ್ಟ್ ನಮ್ಮ ಆನೆದ ಲಾಯ ಅಡೆ ಪೋಪುನು. ಆನೆದ ಲಾಯ, ಲಾಯ ಪಂಡ ಆನೆ ಕಟ್ಟಿನ ಜಾಗಗೆ ಬಟ್ ತೂಕ ಆನೆನ್ ಕಟ್ಟ ಇದನ್ನು ಓಲೊಂದು ತೂಕ. ನೆಕ್ಸ್ಟ್ ಬಲೆ ಪೋಯ್ ತುಲ ಫ್ರೆಂಡ್ಸ್. ಇತ್ತೆ ಆನೆ ಲಾಯದ ಕೈತಲ್ ಬೈದ. ಆನೆ ಲಾಯ ಅವರ ಮಿತ್ತಿರ್ದು ತೂಕಲ ಒಂದೇ ತುಲೆ. ಏತ್ ಗುಂಡಿಂಡು ತುಲೆ, ಗುವೆಲತ್ತು ಮಸ್ತ್ ಅಗಲ ಉಂಡು. ಇತ್ತೇನೆ ಈತ ಅಗಲ ಇತ್ತೆ, ದುಂಬು ನೆಡ್ದಲ ಅಗಲ ಇಪ್ಪು. ತೂಲೆ ಚೂರು ಜೂಮ್ ಮಲ್ಪುಗ. ನೆಟ್ಟೆ ಆನೆ ಕಟ್ಟೆದ ಅಪಗೊಂದು ಪೂರ ಮರ ಇಜ್ಜಾಂಡ್. ಒಂದು ಐರ್ದು ಬೊಕ್ಕ ಒಂದು ಸಾಧಾರಣ ಕೋಟೆದ ಕಾಲಮಾನ ಏತ್ ಗೊತ್ತುಂಡೆ? 1300 ಅದು 1600 ಮುಟ್ಟ ಇತ್ತನ್ನು ಪನ್ಪೆರು. ಒಂದು ಕೋಟೆದ ಅಸ್ತಿತ್ವ ಮೀನೊಂದು ಜೈನ ಅರಸೇರ್ನ ಕೋಟೆ ಅಂದ್ ಪನೊಂದುಲ್ಲೆರ್. ತೂಕ ತಿರ್ತು ಜತ್ತೆ ತೂಕ ಆನೆದ ಲಾಯ ಇಂಚೆ ಉಂಡು. ಇತ್ತೆ ಪೂರ ಮರ ಉಂಡು. ಪಂಡ ದುಂಪುರ ಇತ್ತಿಜಿ. ಐದು ಬೊಕ್ಕ ಇತ್ತು ಮಲ್ಲ ಮರ ಆತನ ಮಂಡ ಏತ್ ವರ್ಷ ಆಂಡ್.
ದಾಲ ಇತ್ತಿಜಿ, ಒಂದು ಕ್ಲೀನ್ ಇತ್ತಿನ. ಜೈನ ಅರಸೆರ್ ಭೈರವ ಅರಸರ್ನ ಕೋಟೆ ಒಂದು. ನಮ್ಮ ಎತ್ತ ಪೂರ ತಿರ್ಗಿನ್ಯ ತುಲೆ ಆನೆಲಾಯ ಮಸ್ತ್ ಮಲ್ಲ ಇತ್ತು. ಒಂದು ಜರ್ಲಿ ಜರ್ಲಿದು ಇಂಚ ಆತುಂಡು, ಅವಶೇಷದ ರೀತಿಡ್ ಉಂಟು. ಮುಲ್ಪದ ರಾಜ್ಯರು ಬೊಕ್ಕ ಟಿಪ್ಪು ಸುಲ್ತಾನ್ ದಾಳಿ ಆಯಿ ಬೊಕ್ಕ ಅಗಲ್ನ ಪೂರ ವಸ್ತುಲೇನು ಒಲ ಗುವೆಲ್ಗ್ ಪಾಡ್ದು, ಬಂಗಾರ ಆಯುಧ ಪೂರ ಪಾಡ್ದು ಇಂಚ ಪೋತೇರು ಪನ್ಪುನ ಕತೆ. ಮಂಗನ ನಿಮಿತ್ತ ಬಂದುಂಡು. ಆನೆ ಲಾಯಡು ಆನೆ ಇಜ್ಜಿ ಮರೆ, ಮಂಗೆ ಉಂಡು. ಈ ಕೋಟೆದ ಬಗ್ಗೆ ಜಾಸ್ತಿ ನಮಕ್ ಗೂಗಲ್ ಅಲ್ಪ ಅಲ್ಪಲ ಮಾಹಿತಿ ನಮಕ್ ತಿಕ್ಕುಜಿ. ದಯವಂಡ ಒಂಜಿ ನಿಗೂಢ ಕೋಟೆ ಉಂದು, ಅಂಚ ಅದು ಓಲ ತಿಕ್ಕುಜಿ. ಭೈರವರಸರ್ನ ಬಗ್ಗೆ ನಮಕ್ ಗೂಗಲ್ ಮಾಹಿತಿ ತಿಕ್ಕುಂಡು, ಬಟ್ ಈ ಕೋಟೆದ ಬಗ್ಗೆ ದಾಲ ಮಾಹಿತಿ ತಿಕ್ಕುಜಿ. ಇತ್ತೆ ಮೂಲು ಕೋಟೆದ ಅವಶೇಷ ಮಾತ್ರ ಒರಿದ. ಅಂಚ ಇಪ್ಪುನಗ ಒಂದು ಜಾಸ್ತಿ ನೆತ್ತ ಬಗ್ಗೆ ಒಲ್ಲ ನಮಕ್ ಮಾಹಿತಿ ತಿಕ್ಕುಜಿ. ಓಕೆ.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever
hello guys, ಇತ್ತೆ ಹಾಂ ಬರಂದಿಲ್ಲ ಕುಡೊಂಜಿ ಗುವೆಲ್ ದಡೆಗ್. ಒಂದು ಮೂಜಿನ ಗುವೆಲ್. ಇತ್ತೆ ನಮ್ಮ ರಡ್ಡು ತುಯ್ಯ ಆ್ಯಕ್ಚುಲಿ ತುಲೆ ಮೂಜಿನ ಗುವೆಲು. ಓ ಮೈ ಗಾಡ್, ಉಂದೆಂಚುಂಡು ನೆಟ್ಟು ಬೊಕ್ಕಲ ಮಲ್ಲ ಸುರಂಗ ಉಂಡು, ಬಾರಿ ಮಲ್ಲ. ಒಂದುಲ ಚೌಕನೆ ಪೂರಲ ಚೌಕ ಸೇಪುಡು ಉಂಡು ಪಂಡ ದಾದಲ್ಲ ನೆಟ್ ರಾಸೆ ಇಪ್ಪಂದೆ ಕುಲ್ಲಂದು. ಆ ರಾಸೆನು ಬೇದಿ ಸಾವಿರ ನಮನ ಟೀಮುರ್ದು ಆಪುಜಿ.
ಒಂದು ತುಲೆ ಮುರಾಣಿ ತಿಕ್ಕಿಜ್ಜಿ, ಮುರಾಣಿ ರಮಂಡ ಅಪಗೊರ ಬತ್ತಿತ್ತ. ಬಟ್ ಈ ಸಾರಿ ತಿಕ್ಕುಂಡು. ಒಂದು ತುಲೆ ಅಂಚಿಡ್ದು ಫುಲ್ ಪೋತುಂಡು, ಓಪನ್ ಆತುಂಡು. ತುಲೆ ಒಂದು ಮೂಜಿನೆ ಗುವೆಲ್ ಕೋಟೆದ ನಾಡ್ ನಾಡ ತಿಕ್ಕುಂಡು. ತುಲೆ ಫ್ರೆಂಡ್ಸ್, ಒಂದು ಮೂಜಿನೆ ಗುವೆಲ್ ಒಂಜಿ ಕಲ್ಲು ಪರ್ತುಕ್ಕ ದಾದ ಉಂಡು. ಓ, ದಾದ ಉಂಡು ಗೊತ್ತುಜ್ಜಿ. ಆಲ್ರೆಡಿ ರಡ್ಡು ಗುವೆಲ್ ತುಯ್ಯ. ಯಬೋ, ಒಂದು ಭಯಾನಕ ಉಂಡು ಮಾರ್ರೆ, ಭಯಂಕರ ಭಯಾನಕ ಉಂಡು. ತುಲೆ ಫ್ರೆಂಡ್ಸ್ ಪೂರ ಬಾರಿ ಒಂಜಿ ಕ್ಯೂರಿಯಾಸಿಟಿ ತಗೊಂದುಲ್ಲೆ. ಒಂಜಿ ವೃತ್ತದ ವಾ ಗುವೆಲ್ಲೆಜಿ ನಮ್ಮ ಇಲ್ಲಾಡು ಕಟ್ಟಲೆಕ್ಕ ರೌಂಡ್ ಆದ ವಾ ಶೇಪ್ ಒಂಜಿ ಗುವೆಲ್ಲೆಜಿ, ಪೂರ ಚೌಕ ಚೌಕ ಗುವೆಲ್ಲೆ ಉಲ್ಲ. ಕುಲ್ಲು ಕುಲ್ಲು ಪಟ ತೆಪ್ಪೆ. ಒಂದೊಂಜಿ ತುಲೆ ಹೊಸ ಪ್ರತಿಭೆ ಎಂಗ್ಲ ಆನೆಕೊಂಡ ಪತ್ತುನ್ಗೆ. ಒಂದೇ ನೆಟ್ ಗೂಗಲ್ ಪೂರ ಪಟ ಪಾಡ, ಗೂಗಲ್ ಮ್ಯಾಪ್ ಆ ಬೇರೆ ಮತ್ತೆ ಪಾಡ್ದಿತ್ತೇರು. ವಾ, ಇದು ವಾ ಸೈಡ್ ಉಲ್ಲ ದಾಲ ಗೊತ್ತಾಪುಜ. ಓ, ಯಾಕ ನಮ್ಮ ದಿಕ್ಕು ಉತ್ತರ ಅವ್ಳು ಬರ್ನಾಗ ಮೊಬೈಲ್ ಇದು ಆ ದಿಕ್ಕಿಗೆ ಪಾರಾಗ್ತದೆ ಅದೇ ಇಂಕ್ ಮಂಡ್ಯಗೆ ಹೋಗಿ. ಇಪ್ಪಿ ಅದಲ್ಲ ಕಲ್ಲು ಜಿನ್ನಿಂಚ ಮರ ತಮ್ಮದು ಅದು ಮರ.
ನಿಧಿಂದ.
ಮಸ್ತ್ ಉದ್ದ ಪಾತ್ರೆ. ಏ ಪಿರ ಪೋಪುನ ಸಾದಿ ಕರೆಕ್ಟ್ ನೆನಪುದಿಲ್ಲ ಬತ್ತಿನ ಒಟ್ಟಿ ಅಂದು.
ರಾಮಪಟ್ಟಣ ಡೈಲಿ.
ಇತ್ತ ವಾ ಸೈಡ್ ಪೋಡ್ನಮ?
ನಮ್ಮ ಇತ್ತ ಉಂಡೋ.
ಆಕ್ಚುಲಿ ನಮಕ್ ಕೋಟೆ ಕನಿಯ ಪೋಂಡ ಗೊತ್ತಾಪುಂಡು ಒಟ್ಟೆ ಪೋಡು ಅದೇ.
ಉಂಡೋ ದಿಕ್ಕಿನ.
ಅತ ರಾಮ್.
ಪೂರ್ವನ ದಕ್ಷಿಣ ಉತ್ತರ ಉತ್ತರ.
ಸೂರ್ಯ ಒಂಚಿಲ್ಲರು ಅಂಚ ಸೂರ್ಯದೇವರು ಇಂಚಿ ಪಶ್ಚಿಮ, ಪೂರ್ವ, ಉತ್ತರ, ದಕ್ಷಿಣ.
ನೈವೇದ್ಯ.
ನೈವೇದ್ಯ ಪೂಜೆ ದಾನಿ, ಪೂಜೆ ದಾನಿ ನೈಋತ್ಯ.
ನೈಋತ್ಯ.
ಆ ಮುಲ್ಲೊಂಜಿ ಕಲ್ಲು ಕಟ್ಟೊಂದೇರು ಆಕ್ಚುಲಿ ಉಲ್ಲ ತುಕ್ಕ.
ಬಲೆ ಬಲೆ ಬೆಳಿ ಪಟ್ಟಲೆ ಅಗ್ಗಿಜ್ಜಿ ಏನಪ್ಪ.
ಕೆಲವು ಮತ್ತೆ ಕಟ್ಟಿದ್ನ ಉಂಡು ಅಂಡ ಹಾಳಾದ ಪೋತುಡು.
ಕಟ್ಟು ನಮ್ಮ ಇಲ್ಲಡೆ ಎಂಚ ಕಟ್ಟುವ ಕಲ್ಲು ಅಂತೀನಿ ಅದೇ.
ಹೌದೇನೋ ಚೆನ್ನಾಗಿ ಆಡಿಟ್ಟು ಕಲ್ಲು.
ಹಾ, ಅಡಿಕಿಪ್ಪಿ ಕಲ್ಲು ದೇವರನ್ನ ಒವ್ಲ ಮಿತ್ತಿಪ್ಪ ಓಪನ್ ಡೇಂಜರ್ ಮಾರ್ನೆಟ್. ನಿಮಗೆ ದೈವಭಕ್ತಿ ಗಮ್ಮತ್ತುಂದತ, ಅವು ಇಂಪಾರ್ಟೆಂಟ್.
ಆರು.
ಹ್ಮ್.
ಅಬ್ಬಾ, ಉಂಡುಲೆ ಪಾಡೆ.
ಉಂಟು.
ಅಲ್ಲ, ಅಡೆ ಹೋಗಿ ಬರ್ತಲ್ಲ, ನಾ ಪೆರ್ಮಾರಿ ಬರಕತ್ತೆ.
ನಿರ್ಮಲ್ದ ಮರ ಮಾರ.
ಬನ್ನಿ ಗಾಯ್ಸ್, ಈಗ ನಾವು ಪೆರ್ಮಾರಿ ಹೋಗ್ತೀವಿ. ನೋಡಿ, ಎದುರೆಲ್ಲ ನೋಡ್ಕೊಂಡು ಹೋಗಿ.
ಪೆರ್ಮರಿ ಗುಡ್ಡೆ ಮಾರೆ, ಅದಲ್ಲ.
ಅಲ್ಲ, ಮೂಲ ಒಂಚೂರು.
ದಿಕ್ಕೆಲ್ ಮಾಡಿದ್ದಾರೆ ನೋಡಿ ಇಲ್ಲಿ.
ತುಲ ಮೂಲ ಒಂಜಿ ಕಟ್ಟದಿಲ್ಲ.
ದಿಕ್ಕೆಲ್ ಉಂಟಲ್ಲ ಇಲ್ಲಿ, ದಿಕ್ಕೆಲ್ ದಿಕ್ಕೆಲ್.
ಅಲ್ಲ, ಅಂಚಿ ಬೋಡ ಅಲ್ಲ, ಇನ್ನು ಕಟ್ಟದಿರು.
ಅಂಚಲ್ಲ, ಕೆಲ ಮೂಲ ಭೂತದ ಕಲ್ಲು ಉಂಟು.
ಅಲ್ಲ, ಒಂದು ಕಟ್ಟದ್ನ. ಹಾ, ಗೋರಿ ಗೋರಿ ಅಲ್ಮಲ್ಪಚ್ಚಿ ಕೈಯಾಗೆ ತುಂತು ಇಂಚ. ಹೊಸ ಹೊಸ ಪ್ರತಿಭೆಲಿಲ್ಲ ಈ ಬಾವಲಿಗೆ. ಓಹೋ, ಮೂಲ ಹಿಡ್ದು ಮಲ್ಲ ಮರ ಉಂಟು. ಯಾಬಾ ಹಾ, ಒಂದು ಇಸ್ಪುಲ್ದ ಮರ ಇಪ್ಪೋಡು ಮತ್ತೆ ತುಲೆ ಮುಲ್ಪೇರ ಉಲ್ಲೇರು ಮಾರೆ ದುಂಬುದ ಕಾಲದಾಗಲ ಅಂದು ರಡ್ಡು ಜನ ಸೇನಾಧಿಪತಿಲು ಅಂತ ಅಂತೀರಿ ರಡ್ಡು ಜನ. ಓಹೋ, ಭಾರಿ ದೈತ್ಯಾಕಾರವಾಯಿನ ಮರ. ಓಹೋ, ಪೂರ ಕಡದ.
ಎಷ್ಟು ನಾ ನೆಟ್ಟಿಪ್ಪು ನಟ್ಟಿ ಸುತ್ತು ಪಾಡುಂಡು ಅಂತ ಗಿಡ ಉಂಡು. ಓಯ್ ಅದೇ ಅಲ್ಲಿ ನೋಡಿ ಗಾಯ್ಸ್. ಹಾ.
ಬರಡು ಬರಡು ಗಾಡಿ. ಫ್ರೆಂಡ್ಸ್, ನಮ್ಮೆತ್ತ ಕೋಟೆದ ಎಕಡೆ ಪೋತ್ ನಡೆ ಬತ್ತ ಎಂಟ್ರಿ ಆತ್ನಾಡಿಗೆ ಉಲಾಯಿ ಪೋಪುನು ಒಳಗಡೆ ಪ್ರವೇಶ ದ್ವಾರ ಅಡೇಗೆ ಬತ್ತ. ಯಾಕಂದ್ರೆ ನಮ್ಮ ಅಂಚೆ ಉಲಾಯಿ ಪೋತುನು ಬಡಿತ ಅಂಚಿಡ್ದು ನಮ್ಮ ನಮ್ಮ ಅಂಚಿಡ್ದೆತ್ತೆ ಇಂಚೆ ಪಿದಾಯಿ ಬತ್ತನು. ತುಲೆ ಕೋಟೆದ ಕನಿ ಎತ್ ಮಲ್ಲುಂಡು.